ನಮಸ್ಕಾರ ರೈತ ಬಂಧುಗಳೇ, ಮೇನ್ ಅಡಿಕೆ ಕ್ರಾಪು ವಾಣಿಜ್ಯ ಬೆಳೆ ಅಂತೇಳಿ ಎಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ಎಲ್ಲರೂ ಸಾಕಷ್ಟು ವಿಷಯ ವಿಡಿಯೋಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತು ನಾನು ಈ ಅಡಿಕೆ ತೋಟದಲ್ಲಿ ಕಾಡುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡೋಣ. ಯಾಕಂದರೆ ಈಗ ನೋಡಿರಿ, ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ಮೈಟ್ಸ್ ವೈಟ್ ಫ್ಲೈ ಬರ್ತಾಯಿದೆ, ಪ್ಲಸ್ ರೆಡ್ ಮೈಟ್ಸ್ ಬರ್ತಾಯಿದೆ, ಜೊತೆಗೆ ಬೇರೆ ಬೇರೆ ಥರದ ಜಾಸಿಡ್ಸು, ಎಪಿಡ್ಸು, ಈ ದ್ವಾಮಿ ಅಂತೇಳಿ ಈ ಥರ ಸಮಸ್ಯೆಗಳು ಸಾಕಷ್ಟು ಅಡಿಕೆ ಎಲೆಗಳಲ್ಲಿ ಸಮಸ್ಯೆ ಮಾಡ್ತಾಯಿದೆ. ಇದು ನೀವು ಸೂಕ್ಷ್ಮ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಎಲೆಗಳು ಗೊತ್ತಾಗುತ್ತೆ. ಎಲೆಗಳ ಕಲರ್ ಬದಲಾಗುತ್ತೆ ಅಂದ್ರೆ ನೀವೇನು ಅನ್ಕೊಂತೀರ, ಮೈಕ್ರೋನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಮಾತ್ರ ಇರ್ಬೋದು ಅಂತೇಳಿ. ಆದರೆ ಇಲ್ಲಿ ಸೂಕ್ಷ್ಮ ಅಬ್ಸರ್ವ್ ಮಾಡಿರಿ, ಇಲ್ಲಿ ಕೀಟಗಳಿದ್ದಾವೆ. ಈ ಕೀಟಗಳು ಏನು ಮಾಡ್ತವೆ, ಪ್ರತಿ ಹಂತದಲ್ಲೂ ಬೆಳೆಗಳನ್ನು ಹಾನಿ ಮಾಡ್ತಾ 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 ನಮ್ಮ ಬೆಳೆಗಳಿಗೆ ಡೆವಲಪ್ಮೆಂಟ್ ಆಗಕ್ಕೆ ತೊಂದರೆ ಕೊಡ್ತವೆ. ಜೊತೆಗೆ ಪತ್ರಹರಿತ ಕ್ರಿಯೆ ಬಂದಾಗುತ್ತೆ, ಅದರಲ್ಲಿ ಡಾಟ್ ಡಾಟ್ ಸ್ಟಾರ್ಟ್ ಆಗಿದ್ದು ಗಿಡ ಸಂಪೂರ್ಣ ನಾಶ ಆಗುವ ಹಂತಕ್ಕೆ ಬರ್ತವೆ. ಇದು ನೋಡಿರಿ, ಅಬ್ಸರ್ವ್ ಮಾಡಿರಿ, ಈ ಗಿಡದಲ್ಲಾಗಿರ್ತಕ್ಕಂಥ ಲಕ್ಷಣಗಳು, ಹೌದಾ? ಇದನ್ನು ಹಾಗೆ ಸೂಕ್ಷ್ಮ ನೋಡಿದಾಗ ಇಲ್ಲಿ ಕೀಟಗಳ ಸಮಸ್ಯೆ ಕಾಡ್ತದೆ ನೋಡಿರಿ, ಹೌದಾ? ಇವೆಲ್ಲ ಕೀಟಗಳು ಸತತ ಕಂಟಿನ್ಯೂ ಮೇಯ್ತಾ ಇರೋಂಥ ವ್ಯವಸ್ಥೆ, ಅಂದರೆ ತಿಂತಾ ಇರೋಂಥದ್ದು, ಬೆಳೆಗಳಿಗೆ ಹಾನಿ ಮಾಡುವಂಥ ವ್ಯವಸ್ಥೆಗೆ ಇದು ಕಂಟಿನ್ಯೂ ಬೆಳೆನ ಹಾನಿ ಮಾಡ್ತಾ ಹೋಗುತ್ತೆ. ಹೀಗಾಗಿ ನಾವು ಈ ಒಂದು ಬೆಳೆಯ ಹಂತ ಈ ಥರ ಲಕ್ಷಣಗಳು ಕಂಡ ತಕ್ಷಣ ಅದಕ್ಕೆ ಟ್ರೀಟ್ಮೆಂಟನ್ನು ನಾವು ತೊಗೋಬೇಕು. ಬರೀ ಪೊಟ್ಯಾಶ್ ಡೆಫಿಷಿಯನ್ಸಿ ಅಥವಾ ನೈಟ್ರೋಜನ್ ಡೆಫಿಷಿಯನ್ಸಿ ಅಥವಾ ಬೇರೆ ಬೇರೆ ಥರದ ಸಮಸ್ಯೆಗಳನ್ನು ಇಟ್ಕೊಂಡ್ಬಿಟ್ಟು ನಾವು ಅದನ್ನು ಸೂಕ್ಷ್ಮ ಅಬ್ಸರ್ವ್ ಮಾಡಿ ನೀವು ಗುರುತಿಸ್ಕೊಳ್ರಿ. ಯಾಕಂದರೆ ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಗೈಡೆನ್ಸು ತೊಗೋಬೇಕು, ಜೊತೆಗೆ ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಅಡ್ವಾನ್ಸ್ ಮೂಲಕ ನೀವು ಮಾಡೋದ್ರಿಂದ ಸ್ವಲ್ಪ ಹತೋಟಿ ಮಾಡ್ಕೊಳಕ್ಕೆ ಅವಕಾಶ ಆಗುತ್ತೆ. ಯಾಕಂದರೆ ಇಲ್ಲಾಂದರೆ ಈ ಥರ ಎಲೆಗಳು ಹಾಳಾಗಿ ಹೋಗ್ಬಿಟ್ಟು ಗಿಡ ಸುಳಿನೂ ಸಹಿತ ಸಂಪೂರ್ಣ ಹೋಗುವಂಥ ಹಂತಕ್ಕೂ ಬರುತ್ತೆ, ಕೊನೆಗೆ ನಾಶ ಆಗುವಂಥ ಹಂತ. ನೋಡಿರಿ ಈ ಲಕ್ಷಣಗಳು ನೋಡಿರಿ ಗಿಡದ್ದು, ಹೌದಾ? ಇವು ನಮಗೆ ಬೆಳೆಗಳಿಗೆ ಹಾನಿ ಮಾಡುವಂಥ ಒಂದು ವ್ಯವಸ್ಥೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ಅಲಕ್ಷ್ಯ ಮಾಡೋಂಗಿಲ್ಲ. ಇದು ದೀರ್ಘಾವಧಿ ಬೆಳೆ ಆಗಿರೋದ್ರಿಂದ ಅಡಿಕೆಯಲ್ಲೇ ನಾವು ಇವನ್ನ ಭಾಳ ಸೂಕ್ಷ್ಮ ಅಬ್ಸರ್ವ್ ಮಾಡ್ತಾಯಿದ್ದು ತಕ್ಷಣ ಕ್ರಮಗಳನ್ನ ತೊಗೊಂಡ್ಬಿಟ್ರೆ ಈ ಎಲೆಗಳ ಹಾನಿಯಾಗೋದನ್ನು ತಡೆದ್ರೆ ಮಾತ್ರ ಈ ಬೆಳೆ ಡೆವಲಪ್ಮೆಂಟ್ ಬರ್ತಿಲ್ಲ. ಬಡ್ಡೆ ವೀಕ್ ಹಾಕ್ಕೊಂಡು ಸಸಿ ನಾವು ಎಷ್ಟೇ ಮಾಡಿದ್ರೂ ಮುಂದೆ ಸರಿ ಮಾಡೋಕ್ಕಾಗಲ್ಲ ಇದನ್ನು. ಯಾಕಂದ್ರೆ ಈಗ ನಾವು ಸ್ಟಾರ್ಟಿಂಗಲ್ಲೇ ಏನೋ ಟ್ರೀಟ್ಮೆಂಟ್ ತೊಗೊಂಡ್ಬಿಟ್ಟು ಗಿಡ ಚೆನ್ನಾಗಿ ಮಾಡ್ಕೊಂಡ್ವಿ ಅಂದ್ರೆ ಮಾತ್ರ ಗಿಡ ಉಳಿತದೆ. ಇಲ್ಲಾಂದರೆ ಗಿಡ ಚೆನ್ನಾಗಿ ಮಾಡ್ಬೋದು, ಅದ್ರ ಬಡ್ಡೆ ಸಮಸ್ಯೆ ಆಗಿತ್ತು ಅಂದರೆ, ಬಡ್ಡೆ ವೀಕ್ ಆಗಿತ್ತು ಅಂದರೆ ಆ ಎಲೆಗಳಲ್ಲಿರುವಂಥ ಆರೋಗ್ಯನೇ ಬಡ್ಡೆ. ಹಾಗಾಗಿ ಎಲೆಗಳಲ್ಲಿ ತೊಂದರೆಗಳು ಆಯಿತು ಅಂದ ತಕ್ಷಣ ನೀವು ಅದಕ್ಕೆ ಅಲರ್ಟ್ ಮಾಡ್ಕೊಂಡ್ಬಿಟ್ಟು ತಕ್ಷಣ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಂಡ್ಬಿಟ್ಟು ನೋಡಿರಿ, ಹೌದಾ? ಇದೇನು ಅನ್ಕೊಂತ ನಾವು ಯಾವುದೋ ಡೆಫಿಷಿಯನ್ಸಿ ಇರಬೇಕು ಅಂತೇಳಿ ಯಾವುದೋ ರೋಗ ಅನ್ಕೋಬೇಕು. ನೀವಿಲ್ಲ, ರೋಗ ಅಲ್ಲ, ಇದು ಕೊರತೆಗಳಿಂದ ಬರುವಂಥ ಕಾಯಿಲೆ ಮತ್ತು ಎಲೆಗಳ ಹಿಂಭಾಗದಲ್ಲಿರುವಂಥ ಸಮಸ್ಯೆಗಳು. ಇವೆಲ್ಲವೂ ಕಂಟಿನ್ಯೂ ಬೆಳೆಗಳಿಗೆ ಹಾನಿ ಮಾಡ್ತಾನೆ ಇರುತ್ತೆ. ಹಾಗಾಗಿ ರೈತ ಬಾಂಧವರು ದಯವಿಟ್ಟು ಗಮನಿಸಬೇಕು. ಈಗ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಕೆಲವೊಂದು ಕಡೆ ಮಳೆ ಹೆಚ್ಚಾಗಿ ಈ ವರ್ಷ ಶೀತದ ಸಮಸ್ಯೆಯಿಂದ ಕೆಲವರು ಟೈಮ್ ಸರಿಯಾಗಿ ಟ್ರೀಟ್ಮೆಂಟ್ ಮಾಡೋಕ್ಕಾಗದೇ ಇರ್ಬೋದು. ಅದು ಈಗ ನಾವು ಅದನ್ನು ತಕ್ಷಣ ಅಲರ್ಟಾಗಿ ನೋಡಿರಿ, ಈ ತೋಟ ನೋಡಿರಿ, ಹೌದಾ? ಈ ಗಿಡ ನೋಡಿರಿ ಹೇಗಿದೆ, ಹೌದಾ?
ಈ ಥರ ಕಲರ್ ಬಂದ ತಕ್ಷಣ ನಾವೇನು ಮಾಡ್ತೇವೆ, ನೀರು ಹೆಚ್ಚಾಗಿ ಈ ಥರ ಆಗಿದೆ ಅಂತ ಅಂದ್ಕೊತೇವೆ. ಆದರೆ ಅದಕ್ಕೆ ಪರಿಣಾಮಗಳು ಬೇರೆ ಬೇರೆ ಥರನೇ ಇರುತ್ತೆ. ನಾವು ಹಾಗಾಗಿ ಸೂಕ್ಷ್ಮವಾಗಿ ಅದನ್ನು ಅಬ್ಸರ್ವ್ ಮಾಡಿ ಗುರುತಿಸಿ ನಾವು ಪರಿಹಾರ ಕ್ರಮಗಳನ್ನ ತೊಗೋಬೇಕು. ಮತ್ತು ಸರಿಯಾದಂಥ ವಿಚಾರಗಳನ್ನು ಸರಿಯಾದ ವ್ಯಕ್ತಿಗಳ ಜೊತೆ ತಿಳ್ಕೊಂಬಿಟ್ಟು ತಕ್ಷಣ ಅದನ್ನು ಕಾರ್ಯಪ್ರವೃತ್ತರಾದರೆ ಈ ಬೆಳೆಯನ್ನು ಹಾನಿಯಿಂದ ನಾವು ಕಾಪಾಡ್ಬೋದು. ಜೊತೆಗೆ ಮುಂದೆ ನಾವು ಇದನ್ನು ಬರಲಾರ್ದಂಗೆ ನೋಡ್ಕೊಳಕ್ಕೂ ಸಹಿತ ಬೇಕಾದಂಥ ಒಂದು ವ್ಯವಸ್ಥೆಗಳನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿರಿ, ಹೌದಾ? ಈ ಥರ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ರೈತ ಬಾಂಧವರು ಗಮನಿಸಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಟ್ರೀಟ್ಮೆಂಟನ್ನು ತೊಗೊಳೋದ್ರಿಂದ ನೀವು ಪರಿಹಾರ ಮಾಡ್ಕೋಬೋದು. ಇಲ್ಲಾಂದರೆ ಗಿಡ ನಾಶ ಆಗುವ ಹಂತಕ್ಕೆ ಹೋಗ್ಬಿಡುತ್ತೆ. ಕೆಲವೊಂದು ಕಡೆ ಗಿಡಗಳು ಹೋಗಿಬಿಡ್ತವೆ. ಇದು ಹೆಚ್ಚಾದರೆ ಈ ಥರ ಆಗುತ್ತೆ ಗಿಡ, ಬರೀ ಸುಳಿಯಲ್ಲೇ ಇಲ್ಲ ಒಂದು ಎರಡು ಎಲೆಗಳು ಉಳ್ಕೊಂಬಿಟ್ಟು ಕೊನೆಗೆ ಅದು ಸಹಿತ ನಾಶ ಆಗಿ ಹೋಗ್ಬಿಡುತ್ತೆ. ಇಲ್ಲಿ ಸಾಕಷ್ಟು ಸಸಿಗಳಲ್ಲಿ ಇರುವಂಥ ಸಮಸ್ಯೆಗಳನ್ನ ನೋಡ್ಬೋದು. ಮತ್ತು ಇಲ್ಲಿ ಮೇನ್ ಅಡಿಕೆಯಲ್ಲಿ ಏನಾಗುತ್ತೆ, ಡ್ರಂಚು ಬೇಕಾಗುತ್ತೆ. ಹಾಗಂತ ಬಿಟ್ಟು ನಾವು ಬರೀ ಟ್ರೀಟ್ಮೆಂಟಲ್ಲೇ ಮಾಡ್ತೇವೆ ಅನ್ನೋದು ಅಲ್ಲ. ನಾವು ಅದಕ್ಕೆ ಡ್ರೈನೇಜ್ ಅಂತ ಬರ್ತಾವಲ್ಲ, ಅದು ಕಾಚಿ ಅಂತ ಮಾತಾಡ್ತಾರೆ. ಕೆಲವೊಂದು ಏರಿಯಾದಲ್ಲಿ ಬೇರೆ ಬೇರೆ ಥರ ಸಮಸ್ಯೆಗಳು ನೋಡ್ತೀವಿ. ಈ ಥರ ಸಮಸ್ಯೆಗಳನ್ನು ಅಬ್ಸರ್ವ್ ಮಾಡಬೇಕು. ಮತ್ತು ಸುಳಿಯಲ್ಲೇ ಇದೊಂದು ಕೀಟ ಸಮಸ್ಯೆ ಈಗ ಇತ್ತಿತ್ತಾಗೆ ಹೆಚ್ಚು ಬರ್ತಾಯಿದೆ. ಇದ್ರ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋನು ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನೋಡ್ತಿರಂಗೆ ನೀವು ನೋಡ್ಬೋದು. ಸುಳಿ ಹುಳ ಇರ್ತದೆ, ಇಲ್ಲೊಂದು ಸುಳಿ ತಿಗಣೆ ಅಂಥೇಳಿ ಮೆರಿಡ್ ಬಗ್ಸ್ ಅಂತ ನಾವು ಅನ್ಬೋದು. ಆ ಒಂದು ಕೀಟ ಇಲ್ಲಿ ಹೆಚ್ಚು ಬಾಧೆ ಮಾಡಿ ಬೆಳೆಗಳನ್ನು ಹಾನಿ ಮಾಡುವಂಥ ಹಂತಕ್ಕೆ ಕಾಡುತ್ತೆ. ಮತ್ತು ಈಗ ಬಿಸಿಲು ಹೆಚ್ಚಾದಂತೆ ರೆಡ್ ಮೈಟ್ಸ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗುತ್ತೆ, ಕೆಂಪು ನುಸಿ ಅಂತ ಏನಂತೀವಿ ನಾವು ಅದು. ಮತ್ತು ಕೆಲವೊಂದು ಕಡೆ ಆಲ್ರೆಡಿ ವೈಟ್ ಫ್ಲೈ ಸಾಕಷ್ಟು ಬಾಧೆ ಮಾಡ್ತಾಯಿದೆ ಅಡಿಕೆ ತೋಟಕ್ಕೆ ಈಗ. ಇದ್ರ ಜೊತೆ ಜೊತೆಗೇ ಈಗ ಮುಂದೆ ನಮಗೆ ಬ್ಲ್ಯಾಕ್ ಮೈಟ್ಸು ಬರುತ್ತೆ. ಹಾಗಾಗಿ ಇಂಥ ಒಂದು ಲಕ್ಷಣಗಳು ಕಂಡ ತಕ್ಷಣ ದಯವಿಟ್ಟು ಸರಿಯಾದಂಥ ಅಡ್ವೈಸನ್ನು ಸರಿಯಾದ ವ್ಯಕ್ತಿಗಳ ಜೊತೆ ಮಾತ್ರ ತೊಗೊಂಡ್ಬಿಟ್ಟು ಮಾಡಿರಿ. ಇಲ್ಲಾಂದರೆ ಏನಾಗುತ್ತೆ, ಸುಮ್ಮನೆ ಅವ್ರಿಗೆ ಗೊತ್ತಿಲ್ಲದನ್ನು ಯಾವುದನ್ನು ಕೊಟ್ಬಿಟ್ಟು ಅಂಗಡಿಗಳು ಹೋದ್ವಿ, ತೊಗೊಂಬಂದ್ವಿ, ಹೊಡೆದ್ವಿ, ಆ ಥರನೂ ಅಸಡ್ಡೆ ಮಾಡಬೇಡ್ರಿ. ದಯವಿಟ್ಟು ಇದಕ್ಕೆ ಏನು ಬೇಕು ಅನ್ನೋದನ್ನು ಪಕ್ಕಾ ತಿಳ್ಕೊಂಡು ಅಂಥವ್ರ ಜೊತೆಗೆ ಅಡ್ವೈಸ್ ಮಾಡಿರಿ. ಜೊತೆಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಭಾಳ ಇಂಪಾರ್ಟೆಂಟ್. ಇಂಥ ಹಂತದಲ್ಲೇ ನಾವು ನ್ಯೂಟ್ರಿಷನನ್ನು ಸರಿಯಾದ ರೀತಿಯಲ್ಲೇ ಬೆಳೆಗಳಿಗೆ ಒದಗಿಸ್ಕೊಡೋ ಮೂಲಕನೂ ಮಾಡಬೇಕಾಗುತ್ತೆ. ಜೊತೆಗೆ ಇದರಲ್ಲಿ ಡ್ರಂಚು ಡ್ರೈನೇಜನ್ನು ಸಹಿತ ಮಾಡಿಕೊಂಡು ಸ್ವಲ್ಪ ಬೇರು ಗಾಳಿ ಉಸಿರಾಡೋಂಥ ವ್ಯವಸ್ಥೆನೂ ಮಾಡಿಕೊಟ್ಟಾಗ ಬೆಳೆ ಇನ್ನೂ ಆರೋಗ್ಯಯುತವಾಗಿ ಡೆವಲಪ್ಮೆಂಟ್ ಆಗುತ್ತೆ. ಹೀಗಾಗಿ ಇದ್ರ ಬಗ್ಗೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಎಚ್ಚರಿಕೆ ನೋಡಿರಿ. ಜೊತೆಗೆ ಈ ಸುಣ್ಣ ಹಚ್ಚುವಂಥ ಕ್ರಿಯೆ, ಇದು ಏನೋ ನಾವು ಇಲ್ಲಿ ಸುಣ್ಣ ಹಚ್ಚಿದ್ದು ನೋಡ್ತಾ ಇದ್ದೀರಿ. ಈ ಒಂದು ಸುಣ್ಣದ ಕ್ರಿಯೆಯೂ ಭಾಳ ಇಂಪಾರ್ಟೆಂಟ್ ಇದೆ. ಈಗ ಬಿಸಿಲು ದಕ್ಷಿಣಾಭಿಮುಖ ಇರೋದ್ರಿಂದ ಅದು ಹೆಚ್ಚು ಬಾಧೆ ಮಾಡುತ್ತೆ ಬಡ್ಡೆ ಮೇಲೆ. ಆ ಬಡ್ಡೆಗೆ ತೊಂದರೆ ಕೊಟ್ಟು ಗಿಡಗಳು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇಲ್ಲಿ ಸುಣ್ಣವನ್ನು ಅಪ್ಲೈ ಮಾಡಿಸಿದ್ದೀವಿ, ನೋಡ್ಬೋದು. ದಯವಿಟ್ಟು ಏನಾದ್ರು ಸಮಸ್ಯೆಗಳಿದ್ದಾಗ ಡೈರೆಕ್ಟಾಗಿ ಸಂಪರ್ಕ ಮಾಡಿರಿ. ನಿಮಗೆ ಏನೇ ಬೇಕಂದ್ರೂ ಮಾಹಿತಿಗಳನ್ನು ಕೊಡೋ ಜೊತೆಗೆ ಪ್ಲಸ್ ನಮ್ಮಲ್ಲಿ ಎಕ್ಸ್ಪರ್ಟ್ ಇದ್ದಂಥವ್ರು ನಾನೇ ಆದರೂ ಸಹಿ ಅಥವಾ ನಮ್ಮ ಜೂನಿಯರ್ಸ್ ಆದರೂ ಸಹಿ ಬಂದು ನಿಮ್ಮ ತೋಟಗಳಿಗೆ ಏನು ಬೇಕೋ ಅದನ್ನೆಲ್ಲ ವೈಜ್ಞಾನಿಕ ಮಾಹಿತಿಗಳನ್ನು ಕೊಟ್ಟು ನಿಮ್ಮ ಬೆಳೆನ ಉತ್ತಮಪಡಿಸ್ಕೊಡೋಕೆ ಏನು ಬೇಕೋ ಆ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಹೇಳ್ತಾ, ಹಾಗೇನಾದರೆ ಡೈರೆಕ್ಟಾಗಿ ಕೆಳಗೆ ಕಾಣುವಂಥ ನಂಬರಿಗೆ ನೀವು ಡೈರೆಕ್ಟಾಗಿ ನಮಗೆ ಸಂಪರ್ಕ ಮಾಡೋದ್ರ ಮೂಲಕ ಈ ಒಂದು ಸಮಸ್ಯೆಗಳಿಗೆ ಯಾವುದೇ ರೀತಿ ಸಮಸ್ಯೆಗಳು ಈ ಅಡಿಕೆ ತೋಟದಲ್ಲಿರುವಂಥ ಅಥವಾ ಎನಿ ಕ್ರಾಪ್ ಬೇರೆ ಯಾವುದೇ ಒಂದು ಬೆಳೆ ಸಂಪರ್ಕಂಗಿದ್ರು ನೈಸರ್ಗಿಕ ಕೃಷಿ ವ್ಯವಸ್ಥೆ ಒಳಗಡೆ ಅಥವಾ ಜೈವಿಕ ಕೃಷಿ ವ್ಯವಸ್ಥೆ ಒಳಗಡೆ ಅಥವಾ ರಾಸಾಯನಿಕ ರಹಿತವಾಗಿ ಏನು ಬೇಕು ಮಾಡುವುದನ್ನು ನಾವು ಸಂಪೂರ್ಣ ತಮಗೆ ಹೇಳ್ಕೊಡ್ತೇವೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.